ವಿರಾಮ ಉಲ್ಲಂಘಿಸಿ ಪಾಕಿನಿಂದ ಮತ್ತೆ ದಾಳಿ. ನಿನ್ನೆ ರಾತ್ರಿ ಜಮ್ಮುವಿನ ಅಕ್ನೂರ್ನಲ್ಲಿ ಶೆಲ್ ದಾಳಿಯಾಗಿತ್ತು. ಪಾಕಿನ ದಾಳಿಗೆ ಗಡಿಯಲ್ಲಿ ಈಗ ವಾಸ ಇರುವಂತಹ ಜನರಲ್ಲಿ ಆತಂಕ ಮನೆ ಮಾಡ್ತಿದೆ. ಮನೆಗಳನ್ನ ಕಳೆದುಕೊಂಡು ಬೀದಿಗೆ ಬಿದ್ದಿದ್ದಾರೆ ಜನ ಗಡಿಭಾಗದಲ್ಲಿ. ಪಾಕ್ ಶೆಲ್ ದಾಳಿ ಹೊತ್ನಲ್ಲಿ ಜಾನುವಾರುಗಳು ಸಾವನ್ನಪ್ಪಿದ್ದಾವೆ. ಈ ಮೂಲಕವಾಗಿ ಮತ್ತೆ ಸೀಸ್ ಫೈರ್ ನ ವೈಲೇಟ್ ಮಾಡಿ Pakistan ದಾಳಿ ಮೇಲೆ ದಾಳಿ ಮಾಡ್ತಿದೆ. ನಿನ್ನೆ ಕದನ ವಿರಾಮವನ್ನ ಘೋಷಣೆ ಮಾಡಿ ಕೇವಲ ಮೂರು ಗಂಟೆ ಒಳಗಾಗಿ ಮತ್ತೆ ಅದನ್ನ ವೈಲೇಟ್ ಮಾಡಿ ದಾಳಿ ಮಾಡಿತ್ತು. ಜೊತೆಯಲ್ಲಿ ಗಡಿಭಾಗದಲ್ಲಿ ವಾಸವಿರುವಂತ ಜನರಲ್ಲಿ ಆತಂಕ ಆಗ್ತಿದೆ. ಶೆಲ್ ದಾಳಿ ಮತ್ತು ಡ್ರೋನ್ ದಾಳಿಗಳ ಮೂಲಕವಾಗಿ ಮನೆಗಳನ್ನ ಕಳ್ಕೊಂಡಿದ್ದಾರೆ ನಮ್ಮವರು. ಹಾಗಾಗಿನೇ ಜಾನುವಾರುಗಳು, ಹಸುಗಳು, ಪ್ರಾಣಿಗಳಿಗೆ ಹಿಂಸೆ ಆಗ್ತಿದೆ, ಸಾವನ್ನಪ್ಪಿದಾವೆ. ಹಾಗಾಗಿ Pakistan ಕಾಲು ಕೆರೆದು ಕೆರೆದು ವಿನಾಶ ಕಾಲ ಹತ್ತಿರ ಬಂದು ಮತ್ತೆ ಮತ್ತೆ ನಿನ್ನೆ ರಾತ್ರಿ ಜಮ್ಮುವಿನ ಅಕ್ನೂರ್ನಲ್ಲಿ, ಈ ಜಮ್ಮುವಿನ ಅಕ್ನೂರ್ ಪ್ರದೇಶಗಳಿದೆಯಲ್ಲ, ಇದು ಭಾರತ ಮತ್ತು Pakistan ದ ಗಡಿಭಾಗದ ಪ್ರದೇಶಗಳು. ಎಲ್ ಒ ಸಿಯ ಸಮೀಪ ಇದೆ, ಹೆಚ್ಚು ದೂರ ಇಲ್ಲ. ಅವ್ರೇನೋ ಇಸ್ಲಾಮಾಬಾದಿಂದ ದಾಳಿ ಮಾಡೋದು ಬೇಡ, ಯಾಕಂದ್ರೆ ಗಡಿಭಾಗ ಹೆಚ್ಚು ಕಡಿಮೆ ಐವತ್ತರಿಂದ ನೂರು ಕಿಲೋಮೀಟರ್ ಸುತ್ತವರಿಯಿರುವಂತ ಪ್ರದೇಶಗಳಿದು, ಬಹಳ ಸೆನ್ಸಿಟಿವ್ ಝೋನ್ಸ್. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದೀವಿ. ಇದು Pakistan ದ ದಾಳಿಗಳಿಂದಾಗಿ ಕ್ಷಿಪಣಿ ಮತ್ತು ಶೆಲ್ ದಾಳಿ ಮಾಡಿದಂತ ಹೊತ್ತಿನಲ್ಲಿ ಮನೆಗಳು ಧ್ವಂಸ ಆಗಿದೆ. ಆಕಸ್ಮಿಕವಾಗಿ ನಾವ್ ಎಷ್ಟೇ ಸಿಸ್ಟಮ್ಯಾಟಿಕಲಿ ಫೈಟ್ ಮಾಡಿದ್ರು ಕೂಡ ಅಲ್ಲಿ ಇಲ್ಲಿ ಒಂದಿಷ್ಟು ಅವಘಡ ಆಗುತ್ತೆ, ಅದು ಸೈಂಟಿಫಿಕಲಿ ಅದನ್ನ ಯಾರನ್ನೂ ದೋಷ ಮಾಡಕ್ ಆಗಲ್ಲ. ಹೀಗಾಗಿ ಮನೆಗಳನ್ನ ಅನೇಕರು ಕಳ್ಕೊಂತಿದ್ದಾರೆ. ಆ ಭಾಗದಲ್ಲಿರುವಂತ ಜನರು ಈ ರೀತಿಯಾದಂತ ಯುದ್ಧ ದಾಳಿಗಳನ್ನ ನೋಡಿದ್ರೂ ಕೂಡ ಆತಂಕ ಮನೆ ಮಾಡತ್ತೆ, ಮನುಷ್ಯರಲ್ವಾ ಅವರು ಕೂಡ. ಹಾಗಾಗಿ ಒಟ್ಟಲ್ಲಿ ಭಾರತ ಎಲ್ಲಾ ರೀತಿಯಾಗಿಯೂ ಕೂಡ ಪ್ರತಿದಾಳಿ ಮಾಡ್ತಾ ಇದೆ, ಅದನ್ನ ತಡೆಯುವಂತ ಕೆಲಸದಲ್ಲಿ ಯಶಸ್ವಿ ಆಗ್ತಿದೆ ಭಾರತ. ಬಟ್ ಕೆಲವೊಂದು ಕಡೆ ಮನೆಗಳನ್ನ ಕಳೆದುಕೊಂತಿದ್ದಾರೆ ಜನ. ನಮ್ ಗಮನಿಸಬಹುದು ಆ ದೃಶ್ಯಾವಳಿಗಳಲ್ಲಿ ಸ್ಫೋಟ ಆದಂತ ಹೊತ್ತಿನಲ್ಲಿ ಹೇಗಿರುತ್ತೆ ಅಲ್ಲಿನ ಸನ್ನಿವೇಶಗಳು, ಮನೆ ಧ್ವಂಸ ಆಗಿರೋದು, ನಿತ್ಯವೂ ಓಡಾಡುವಂತ ಬೀದಿಗಳಲ್ಲಿ ಎಲ್ಲವೂ ಕೂಡ ಬಂದಾಗಿದೆ, ಪರಿಸ್ಥಿತಿ ಹೇಗಿದೆ ಅನ್ನೋದು. ಹಾಗಾಗಿ ಎಲ್ಲೆಲ್ಲೋ ಸುಳ್ಳು ಸುದ್ದಿಗಳಿಗೆ ನಾವು ಕಿವಿ ಕೊಡಬಾರ್ದು. ಅಲ್ಲಿನ ಪರಿಸ್ಥಿತಿ, ಅಲ್ಲಿನ ಎಕ್ಸಾಕ್ಟ್ ವಿಜುವಲ್ಸ್ ಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈ ರೀತಿಯಾಗಿ ಮನೆ ಕಳ್ಕೊಂಡು ಜೀವ ಖಂಡಿತವಾಗಿಯೂ ಭಾರತೀಯ ಸೇನೆ ನಮ್ಮ ಭದ್ರತೆಯ ಬಗ್ಗೆ ಒಂದು ಅಗಾಧವಾದಂತ ನಂಬಿಕೆ ಇದೆ, ಜೊತೆಯಲ್ಲಿ ಆತಂಕ ಹಾಗೇ ಆಗುತ್ತೆ. ಹೀಗಾಗಿ Pakistan ಸತತವಾಗಿ ನಿರಂತರವಾಗಿ ಶೆಲ್ ದಾಳಿ ಮಾಡ್ತಿದೆ, ಡ್ರೋನ್ ಅನ್ನ ಹಾರಿಸ್ತಾ ಇದೆ. ಹೀಗಾಗಿ ಗಡಿಯಲ್ಲಿರೋರ್ಗೆ, ಯಾಕಂದ್ರೆ ಕಳೆದ ಮೂರ್ನಾಲ್ಕು ದಿನದಿಂದಲೂ ಕೂಡ ಜಮ್ಮು ಕಾಶ್ಮೀರ, ರಾಜಸ್ಥಾನ್, ಗುಜರಾತ್, ಪಂಜಾಬ್, ಹರಿಯಾಣ ಈ ಯಾವ್ಯಾವ್ದು ಹತ್ತಿರ ಇದೆಯಲ್ಲ ಇಂಟರ್ನ್ಯಾಷನಲ್ ಬೌಂಡರಿಗೆ ಮತ್ತೆ ಎಲ್ ಒ ಸಿಗೆ, ಈ ಪ್ರದೇಶಗಳನ್ನೇ ಗುರಿಯಾಗಿಸ್ಕೊಂಡು ದಾಳಿ ಮಾಡ್ತಾ ಇದೆ ಸಮೀಪ ಇರೋದು. ಹಾಗಾಗಿ ಅದರ ತೀವ್ರತೆ ಹೆಚ್ಚಾಗ್ತಿದೆ. ಇಷ್ಟೇ ಅಲ್ಲ, ಧಾರ್ಮಿಕ ಕ್ಷೇತ್ರಗಳನ್ನ ಕೂಡ ಗುರಿಯಾಗಿಸ್ಕೊಂಡಿರೋದು ಗೊತ್ತೇ ಇದೆ. ಪೂಂಚ್ನ ಗುರುದ್ವಾರ ಇರ್ಬೋದು, ಜಮ್ಮು ಕಾಶ್ಮೀರದಲ್ಲಿ ಕಾನ್ವೆಂಟ್, ಕ್ರಿಶ್ಚಿಯನ್ ಕಾನ್ವೆಂಟ್ ಶಾಲೆ ಇರ್ಬೋದು, ಜೊತೆಯಲ್ಲಿ ವೈಷ್ಣೋದೇವಿ, ಜಮ್ಮು ಕಾಶ್ಮೀರದಲ್ಲಿ ವೈಷ್ಣೋದೇವಿ ದೇವಸ್ಥಾನದ ಸಮೀಪವೂ ಕೂಡ ದೊಡ್ಡ ಮಟ್ಟದ ದಾಳಿಗೆ ಯತ್ನ ಮಾಡಿದ್ರು. ಅಲ್ಲೂ ಕೂಡ ಬಿಗುವಿನ ವಾತಾವರಣ ನಿರ್ಮಾಣ ಆಗಿತ್ತು.
ಒಟ್ನಲ್ಲಿ Pakistan ದಿಂದ ಮತ್ತೆ ಮತ್ತೆ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಲಾಗ್ತಿದೆ. ಇವೆಲ್ಲದರ ಬಗ್ಗೆನೇ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ಸಾಗ್ತಾ ಇದೆ. ಆ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಮುಂದಿನ ಹೆಜ್ಜೆ ಏನು ದೇಶದ ಜನ ನೋಡ್ತಿದ್ದಾರೆ. ಜೊತೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಭಾರತ ಮತ್ತು Pakistan ದ ಈ ಯುದ್ಧದ ಬಿಗುವಿನ ವಾತಾವರಣವನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸುವಂತ ಕೆಲಸ ಆಗ್ತಿದೆ. ಯಾಕಂದ್ರೆ ಭಾರತದ ಭದ್ರತೆ, ಸಾರ್ವಭೌಮತ್ವ ಮತ್ತು ಸುರಕ್ಷತೆಯ ವಿಚಾರ ಭಾರತ ಖಡಕ್ಕಾಗಿ ಒಂದು ಸಂದೇಶವನ್ನ ಕೊಡಬೇಕು. ಹಾಗಾಗಿ ಹಿಂಗೇ ಆಗಬೇಕು, ಇವತ್ತೇ ಆಗ್ಬೇಕು ಅನ್ನೋದು ಹೇಳಕ್ಕಾಗಲ್ಲ. ಹಾಗಾಗಿನೇ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಘಟಾನುಘಟಿ ಸಚಿವರು, ಇನ್ನು ಪ್ರಮುಖ ಮುಖ್ಯಸ್ಥರ ನೇತೃತ್ವದಲ್ಲಿ ಎಲ್ಲವೂ ಕೂಡ ಸಾಗ್ತಾ ಇದೆ.
सब किश आखै भैन चो समझौता करेआ, सुआह् करेआ समझौता भैन चोद। एह् दिक्खो हां भैन चो, एह् दिक्खो हां भैन पूरे पूरे बज्जे मरी गे। मां चुंडा करेआ समझौता साले दे। है कोई मीडिया आह्ला है कोई?
ಇಷ್ಟೊತ್ತು ನೀವು ನೋಡಿದ್ದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.